ಎಲ್ರಿಗೂ ನಮಸ್ಕಾರ. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಬಂದ್ಬಿಟ್ಟು ನಮ್ಮ ಉಪೇಂದ್ರ ಸರ್ ಡೈರೆಕ್ಷನ್ ಮೂವೀಸ್ ಬಗ್ಗೆ ಲಿಸ್ಟ್ ಹೇಳ್ತಿದ್ದೇನೆ. ಉಪೇಂದ್ರ ಸರ್ ಫಸ್ಟ್ ಡೈರೆಕ್ಷನ್ ಮೂವಿ ಬಂದ್ಬಿಟ್ಟು ತರ್ಲೆ ನನ್ನ ಮಗ. ತರ್ಲೆ ನನ್ನ ಮಗದಲ್ಲಿ ಜಗ್ಗೇಶ್ ಸರ್ ಹೀರೋ ಆಗಿ ಆ್ಯಕ್ಟ್ ಮಾಡಿದ್ದಾರೆ. ಅದು ಜಗ್ಗೇಶ್ ಸರ್ ಮೊದಲನೇ ನಾಯಕ ನಟನಾಗಿ ನಟಿಸಿರುವ ಮೊದಲನೇ ಮೂವಿ ಎಂದು ಹೇಳಬಹುದು. ಈ ಮೂವಿ ಫುಲ್ ಕಾಮಿಡಿ ಆದ ಕಾರಣ 100 ಡೇಸ್ ಕಂಪ್ಲೀಟ್ ಮಾಡಿದೆ. ಈ ಮೂವಿಯಿಂದ ಜಗ್ಗೇಶ್ ಸರ್, ಈ ಮೂವಿಯಲ್ಲಿ ಬ್ಯಾಂಕ್ ಜನಾರ್ದನ್ ಸರ್ ಕೂಡ ಜಗ್ಗೇಶ್ ಸರ್ ಫಾದರ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ. ಅವರು ಕೂಡ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಈ ಮೂವಿಯಿಂದಲೇ ಉಪೇಂದ್ರ ಸರ್ ಮತ್ತು ಜಗ್ಗೇಶ್ ಸರ್ಗೆ ಮುಂದೆ. ಎರಡನೇ ಮೂವಿ ಹುಷ್. ಈ movie ಉಪೇಂದ್ರ sir horror movie ಅಂತ ಮಾಡಿದ್ದಾರೆ. ಬಟ್ ಟೋಟಲ್ ಫುಲ್ ಸಿನಿಮಾ ನೋಡಿದ್ರೆ ಎಲ್ಲೂ ಹಾರರ್ ಕಾಣಲ್ಲ ರೀ. ಬಟ್ ಭಯಂಕರವಾದ ಸಿನಿಮಾ ಅದ ರೀ ಇದು. ಇದೊಂಥರ ಥ್ರಿಲ್ ಆಗಿದೆ ಮೂವಿ. ಈ ಮೂವಿಯಲ್ಲಿ ಕಾಶಿನಾಥ್ ಸರ್ ಆ್ಯಕ್ಟ್ ಮಾಡಿದ್ದಾರೆ ಹಾಗೂ ಉಪೇಂದ್ರ ಸರ್ ಕೂಡ ಸೈಡ್ ಆ್ಯಕ್ಟ್ ಮಾಡಿದ್ದಾರೆ. ಈ ಮೂವಿಯಲ್ಲಿ bank Janardhan sir police character ಮಾಡಿದ್ದಾರೆ. ತುಂಬ ಈ ಮೂವಿ ಕೂಡ ಬ್ಲಾಕ್ ಬಾಸ್ಟರ್ ಹಿಟ್ ಆಗಿದೆ. ಇದು ಉಪ್ಪಿ ಸರ್ದು ಎರಡನೇ ಡೈರೆಕ್ಷನ್ ಮೂವಿ ಅಂತ ಹೇಳಬಹುದು. ಮೂರನೇ ಮೂವಿ ಬಂದುಬಿಟ್ಟು ಓಮ್. ಓಮ್ ಮೂವಿ ಒಂದು ಅದ್ಭುತವಾದ ಮೂವಿ. ಈ ಮೂವಿ ಅತಿ ಹೆಚ್ಚು ಕನ್ನಡದಲ್ಲಿ ರೀ ರಿಲೀಸ್ ಆದ ಕನ್ನಡದ ಮೊಟ್ಟ ಮೊದಲನೇ ಮೂವಿ ಎಂದು ಹೇಳಬಹುದು. ಈ ಮೂವಿಯಲ್ಲಿ ಶಿವರಾಜ್ ಕುಮಾರ್ ಸರ್ ಮತ್ತು ಪ್ರೇಮ ಅವರು ಆ್ಯಕ್ಟ್ ಮಾಡಿದ್ದಾರೆ. ಈ ಮೂವಿ ಡೈರೆಕ್ಟರ್ ಬಂದುಬಿಟ್ಟು ಉಪೇಂದ್ರ ಅವರು. ಕನ್ನಡ ಇಂಡಸ್ಟ್ರಿಯಲ್ಲೇ ಮೊದಲನೇ ಸಿನಿಮಾದಲ್ಲಿ ಲಾಂಗ್ ಹಿಡಿದ ಮೂವಿ ಇದೆ ಅಂತ ಹೇಳಬಹುದು. ಈ ಮೂವಿಯಲ್ಲೇ ಫಸ್ಟ್ ನಿಜವಾದ ರೌಡಿಗಳಿಗೆ ಹಾಕೊಂಡು ಮಾಡಿರೋ ಸಿನಿಮಾ ಎಂದು ಹೇಳ್ಬೋದು. ತುಂಬ ಅದ್ಭುತವಾಗಿದೆ ಸಿನಿಮಾ. ನಾಲ್ಕನೇ ಮೂವಿ ಆಪ್ರೇಷನ್ ಅಂತ. ಈ ಮೂವಿಯಲ್ಲಿ ನಾಯಕ ನಟರಾಗಿ ಅಂಬರೀಷ್ ಸರ್ ಆ್ಯಕ್ಟ್ ಮಾಡಿದ್ದಾರೆ ಹಾಗೂ ಲಕ್ಷ್ಮೀ ಮೇಡಮ್ ಅವರು ಆ್ಯಕ್ಟ್ ಮಾಡಿದ್ದಾರೆ ಈ ನಾಯಕಿ ನಟಿಯಾಗಿ. ಇದು ಉಪೇಂದ್ರ ಸರ್ ನಾಲ್ಕನೇ ಡೈರೆಕ್ಷನ್ ಮೂವಿ ಆಗಿದೆ. ಈ ಮೂವಿ ಕೂಡ ಬ್ಲಾಕ್ ಬಾಸ್ಟರ್ ಹಿಟ್ ಆಗಿದೆ. ಐದನೇ ಮೂವಿ ಶಸ್ತಿಕ್. ಈ ಮೂವಿಯಲ್ಲಿ ರಾಘವೇಂದ್ರ ರಾಜ್ಕುಮಾರ್ ಅವರು ಆ್ಯಕ್ಟ್ ಮಾಡಿದ್ದಾರೆ ಹಾಗೂ ಶ್ರೀನಾಥ್ ಸರ್ ಕೂಡ ಆ್ಯಕ್ಟ್ ಮಾಡಿದ್ದಾರೆ. ಈ ಮೂವಿ ಕೂಡ ಸೂಪರ್ ಹಿಟ್ ಆಗಿದೆ. ಈ ಮೂವಿಯಲ್ಲಿ ಕಲರ್ ಕಲರ್ ಸಾಂಗ್ ತುಂಬ ಹಿಟ್ಟಾಗಿದೆ ಮತ್ತು ಏಳೇಳು ಜನ್ಮದ ಲವ್ ಇದು ಸಾಂಗ್ ಕೂಡ ಸೂಪರ್ ಹಿಟ್ ಆಗಿದೆ. ಹಾಗೂ ಶಸ್ತಿಕ್ ಈ ಮೂವಿ ಒಂಥರ ಡಿಫ್ರೆಂಟ್ ಆಗಿದೆ, ನೋಡಿ ಒಂದ್ಸಲ. ಈ ಮೂವಿ ಉಪೇಂದ್ರ ಸರ್ ನಾಯಕ ನಟರಾಗಿ ಮೊದಲನೇ ಮೂವಿಯಾಗಿದೆ. ಈ ಮೂವಿ ಕೂಡ ಸೂಪರ್ ಹಿಟ್ ಆಗಿದೆ. ಉಪೇಂದ್ರ ಈ ಮೂವಿ ಕೂಡ ಬ್ಲಾಕ್ ಬಾಸ್ಟರ್ ಹಿಟ್ ಆಗಿದೆ. ಈ ಮೂವಿ ಎವರ್ ಗ್ರೀನ್ ಹಿಟ್ ಅಂತ ಹೇಳ್ಬೋದು. ಇದು ಯಾವಾಗ ನೋಡಿದ್ರು ಒಂಥರ ಹೊಸ ಮೂವಿ ಅನ್ನಿಸ್ತದೆ ರೀ. ಈ ಮೂವಿ ಎಲ್ಲರೂ ಈ ಟೈಮ್ ಭೀ ಇನ್ನು ಈಗ ಭೀ ನೋಡ್ತಾರೆ, ಆ ಥರದ ಈ ಮೂವಿ. H2O ಈ ಮೂವಿ ಡೈರೆಕ್ಟರ್ ಬಂದ್ಬಿಟ್ಟು ಉಪೇಂದ್ರ ಸರ್ ಅಲ್ರಿ. ಈ ಮೂವಿ ಕತೆ ಬರೆದಿದ್ದು ಉಪೇಂದ್ರ ಸರ್. ಈ ಮೂವಿ ಕೂಡ ಸೂಪರ್ ಹಿಟ್ ಆಗಿದೆ. ಸೂಪರ್ ಈ ಮೂವಿ ಕೂಡ ಸೂಪರ್ ಆಗಿದೆ. ಈ ಮೂವಿ ರಾಜಕೀಯ ಬಗ್ಗೆ ಇದೆ. ಈ ಮೂವಿ ತುಂಬ ತುಂಬ ಚೆನ್ನಾಗಿದೆ. 2010ರಲ್ಲಿ ರಿಲೀಸ್ ಆಗಿ ಬ್ಲಾಕ್ ಬಾಸ್ಟರ್ ಹಿಟ್ ಆಗಿದೆ. ಉಪ್ಪಿಟ್ಟು ಈ ಮೂವಿ 2016ರಲ್ಲಿ ರಿಲೀಸ್ ಆಗಿ ಬ್ಲಾಕ್ ಬಾಸ್ಟರ್ ಹಿಟ್ ಆಗಿದೆ. UI ಈ ಮೂವಿ 2024ರಲ್ಲಿ ರಿಲೀಸ್ ಆಗಿದೆ. ಈ ಮೂವಿ ಹೇಗಿದೆ ಅಂತ ನೀವೇ ಕಮೆಂಟ್ ಮಾಡಿ ಹೇಳಿ, ಚೆನ್ನಾಗಿದೆ ಚೆನ್ನಾಗಿಲ್ವ ಅಂತ. ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.